ಜಾಗ ಇರಲಂಗಾಯ್ತು, ಹೆಂಗ ಮಾಡುವುದು? ಮಾಡಿ ಮಾಡಲಾರ ಕೂಲಿ ನಾವ ಯಾರಿಗೆ ಬೇಡುವುದು? ಮಾಡುವ ಮೊದಲ ಕಲಿಯ ನೀವು ಪದಾಡುವುದು. ಏ ಬಾಗಿಸದವಾಗ ಬಾಗಕಾರ, ಬಾಗಿಲದವಾಗ
ಗುಣಕಾರ.
ಈಗ ವಜ ಹಾಕಿ ಬಾಕಿನಿಂದ ಎಂದ ತೀರುವುದು? ಈಗ ವಜ ಹಾಕಿ ಬಾಕಿನಿಂದ ಎಂದ ತೀರುವುದು? ಏ ಹಾಡ ಹಾಡವನ ಮನಿ ಹಾಳ, ಕೇಳಿದವನ ಮನಿ ಕೇಳ. ಈಗ ಸುಮ್ಮ ಕುಂತವನ ಮನಿ ಸುಡಗಾಡ ಆಗಿ ಹೋಗುವುದು. ಇದಕ್ಕ ಗುಂಡ್ಲ ಚಿನ್ನ ಹಿಡ್ಕೊಂಡು ಹೋದ ಸಂಖ್ಯೆ ಮೇಳುವುದು. ಗಂಟ ಪಡೆದ್ರ ಒಳಗ ಕಜ್ಜಿನ ಗಂಟ ಕೈ ಬಿಟ್ಟ ಜಾರುವುದು. ಜಾರಿ ಹೋದ ಹಣ ಇದು ತಿರುಗಿ ಅಂದ ಬರುವುದೇ. ಈಗ ಹಣ ಎಲ್ಲ ಹಣ ಬಿದ್ದ ಹೊಲಸನಾರುವುದು. ಈಗ ಹಣ ಇಲ್ಲದವ್ನ ಹೆಣ ಬಿದ್ದ ಹೊಲಸನಾರುವುದು. ಹಣ ಗಳಿಸಬೇಕ ಎಂತ ನೀವು ಹರಿ
ಬಂಗಾರ ಬಂಗಾರ ಬಂಗಾರ.
ವನ ಏನದು ಶೃಂಗಾರ, ವನ ಏನದು ಶೃಂಗಾರ. ಹಣ ಗಳಿಸಿದ ಕಲರ ಒಯ್ಬಾರ್ದು, ನೀರಾಗ ತೊಯ್ಬಾರ್ದು, ಬೆಕ್ಕಾಗ ಸುಡಬಾರ್ದು. ಇದೇನಿದೆ ಸಾರ ತೆರೆದವಾಗ ಮುಕ್ತಿ ಇಲ್ಲ ದೂರ.
ಏನ್ ಹೇಳ್ತಾರ?
ತೆರೆದವಾಗ ಮುಕ್ತಿ ಇಲ್ಲ ದೂರ.
ಯಾಕಂದ್ರ ನಮ್ಮ ಕವಿ ಏನಂತ ಕೇಳ್ತಾನ ಮಾಸ್ತರ?
ಏನ್ ಕೇಳ್ಯಾರಪ್ಪ?
ಹಣ ಗಳಿಸಬೇಕಾದ್ರೆ ಎಂಥದ್ ಗಳಿಸಬೇಕು?
ಹೌದು,
ಹಣ ಗಳಿಸಿದ್ರ ಕಲರ ಒಯ್ಯಬಾರ್ದು, ನೀರಾಗ ತೊಯ್ಬಾರ್ದು, ಬೆಂಕ್ಯಾಗ ಹೋಗಿದ್ರ ಸುಡಬಾರ್ದು, ಅಂತ ಹಣ ಗಳಿಸತ್ ಹೇಳ್ತಾರ ಮಾಸ್ತರ್.
ನೀರಾಗ ಹೌದ, ಇದ ಒಂದು ಸಾರ.
ಇದ ಒಂದು ಸಾರ. ಹಣ ಗಳಿಸ್ಬೇಕಾದ್ರೆ ಇಂಥದ ಗಳಿಸ್ರಿ.
ಸಾರ ತಿಳಿದವಾಗ
ತಮ್ಮ ಈಕೇನ್ ಹೆಣ್ಮಗಳ ಗಳಸಾತಾಳ ನೋಡಿ, ಇಂಥ ಹಣ ಬ್ಯಾಡ ಅಂತ ಹೇಳ್ಯಾರ ಅವ್ರ ಮಾಸ್ತರ್.
ಹಾ, ದಣವ ಗಳಿಸಬೇಕ.
ಹಣ ಗಳಿಸಿದ್ರ ಕಲರ್ ಒಯ್ಯಬಾರ್ದು,
ಹಾ, ನಮ್ಮ ಗುರುಗಳು ಹೇಳ್ತಾರ.
ಬೆಂಕ್ಯಾಗ ಸುಡಬಾರ್ದು, ನೀರಾಗ ತೊಯ್ಬಾರ್ದು ಅಂತ ಹೇಳ್ತಾರ ತಮ್ಮ.
ಹೌದು, ಮತ್ತೇನ್ ಹೇಳ್ತಾರೆ?
ದನವ ಗಳಿಸಬೇಕೆಂಥದು ನರ ಜನರಿಗೆ ಕಾಣಿಸದಂಥದು,
ಗಂಟನ ಬಿಚ್ಚಿ.
ಬೈಲಾಗ ಇಟ್ಟರ ಯಾರು ಮುಟ್ಟಲಾರದ ಅಂಥದ ದನ ಗಳಸ್ರಿ ಅಂತ ಹೇಳ್ತಾರ ತಮ್ಮ.
ಹೌದು,
ನೋಡುನು ಈಕಿ ಎಂಥದ ಗಳಿಸ್ಕೊತ ಬರ್ತಾಳೆ.
ನೋಡುಲ್ಲ,
ಹಣ ಗಳಿಸಿದ್ರ ಕಲರ ಒಯ್ಯಬಾರ್ದು, ನೀರಾಗ ತೊಯ್ಬಾರ್ದು, ಇದೇ ನಿಜ ಸಾರ.
ಬೈಕಾಗ ಸೋಡಬಾರ್ದು. ನಿಜ ಸಾರ.
ಸಾರ ತಿಳಿದವಂಗ ಮತ್ತೆ ದೂರ. ಏ ಹುಟ್ಟು ಕೂಡ ಕಣ್ಣ ಕೊಟ್ಟ ಮೆಟ್ಟ ಹೋದ್ರೆ ಕಣ್ಣ ವಾಡಿಯ. ಏ ಹುಟ್ಟು ಕೂಡ ಕಣ್ಣ ಕೊಟ್ಟ ಮೆಟ್ಟ ಹೋದ್ರೆ ಕಣ್ಣ ವಾಡಿಯ. ಏ ರಾಟು ಟೀಸರ್ ಕೀಟ ಕೀರ್ತಿ ಉಳದತಿ. ಬಲ್ಯ ಯೋಗಿಗಳ ಜಗಳ ಮರಣ ಹೆಂಗ ಎದ್ದತಿ. ಅಂದೇವಾಡಿ ಗೈವಿಶಾನ ಜ್ಞಾನದ ಕವಿ ಯಾರಿಗೆ ಸಾಧ್ಯತೆ?
ಈಗ ಮುದ್ದವರೆಗೂ ಹೊತ್ತವಂತ ಎಂತ ಪದ್ಧತಿ.